Firstly, thank you ನಿಮ್ಮ ಟೈಮ್ ತಗೊಂಡು ಬಂದಿದ್ದಕ್ಕೆ ಇಲ್ಲಿ. ನಾನು ಅಕ್ಷರಾ ಸುರೇಶ್, creative director of Radical Concept Studios, ಒಂದು ಪ್ರೊಡಕ್ಷನ್ ಹೌಸ್ ಇದೆ. ನಾವು ಮೇನ್ಲಿ ಫಿಲ್ಮ್ ಮೇಕಿಂಗ್ ಅಲ್ಲಿ ಫೋಕಸ್ ಮಾಡ್ತಾ ಇದ್ದೀವಿ. Firstly, we started our journey film making ಇಂದಾನೆ. Will start doing feature films ಅಂತ ಸ್ಟಾರ್ಟ್ ಮಾಡಿದ್ದು. ಅದು ಎಲ್ಲಿ ಹಾಕೋದು, ಇಂಥ ಮೂವೀಸ್ ನಾವು, ಇಂಡಿಪೆಂಡೆಂಟ್ ಫಿಲ್ಮ್ಸ್ ನಾವು ಎಲ್ಲಿ ಶೋಕೇಸ್ ಮಾಡೋದು ಅಂತ ನಾವು ತಿಳ್ಕೊಳ್ತಾ ಇದ್ವಿ. ಅವಾಗ ನಮಗೆ ಒಂದು ಐಡಿಯಾ ಬಂತು, ಒಂದು ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಂತ ಒಂದು ಸ್ಟಾರ್ಟ್ ಮಾಡೋಣ, ನಮ್ಮದೇ ಒಂದು ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮ್ ಎಲ್ಲಿ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ. ಅವರು ಯಾವ್ಯಾವ ದೊಡ್ಡ ದೊಡ್ಡ ಟ್ರೆಡಿಷನಲ್ ಸ್ಕ್ರೀನ್ಸ್ ಅಲ್ಲಿ ಅವ್ರಿಗೆ ಎಲ್ಲಿ ಅವ್ರಿಗೆ ಪ್ಲಾಟ್ಫಾರ್ಮ್ ಸಿಗಿಲ್ವೋ, ಅವ್ರು ನಮ್ಮ ಹತ್ರ ಬಂದು ನಾವು ಅವ್ರ ಒಳ್ಳೆ ಅವಾರ್ಡ್ ವಿನ್ನಿಂಗ್ ಫಿಲ್ಮ್ಸ್ ಎಲ್ಲ ನಾವು ಶೋಕೇಸ್ ಮಾಡ್ತೀವಿ. ಇದೇ ಒಂದು ಐಡಿಯಾ ತಗೊಂಡು ಹಾಗೆ ಹೇಗೆ ಫಿಲ್ಮ್ ಮೇಕಿಂಗ್ ಜೊತೆ ನೀವು ಹೆಂಗ್ ಬೇಕಾದ್ರೂ ಸೀಟ್ ಅಡ್ಜಸ್ಟ್ ಮಾಡ್ಕೋಬಹುದು, ನೀವು ಏನ್ ಬೇಕಾದ್ರೂ ಆರ್ಡರ್ ಮಾಡಿ ತಿನ್ಬೋದು, ಅದೊಂದು ಕಾನ್ಸೆಪ್ಟ್ ಅಲ್ಲಿ ನಾವು ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಸ್ಟಾರ್ಟ್ ಮಾಡಿದ್ದೀವಿ. I will do the same thing in English. <laughs> Thank you so
So, what we are doing here is a revolutionary act. Think of it this way. From the beginning, we had this issue that some of them are there gatekeepers who make sure that only so much information, so many screens, so many this are allowed. When we tried to screen our own film, we were experiencing wall. ಗೋಡೆ ತೋರಿಸ್ತಾ ಇದ್ರು ನಮ್ಗೆ. ಓ, ಯಾವಾಗ ಫೋನ್ ಮಾಡಿದ್ರೆ ಸ್ಕ್ರೀನ್ ಸಿಕ್ಕತ್ತಾ? ಇಲ್ಲ ಇಲ್ಲ ಇಲ್ಲ, ಗೋಡೆ ಇದೆ, ನಾವು ಅದ್ ಗೋಡೆಯಿಂದ ದಾಟ್ಕೊಂಡು ಹೋಗಕ್ಕಾಗಲ್ಲ. ಸೊ ನಾವು ಏನ್ ಯೋಚನೆ ಮಾಡ್ತೀವಿ? ನಾವು ಗೋಡೆ ಕೊಟ್ರೆ ನಾವು ಗೋಡೆ ಮೇಲೆನೆ ಸ್ಕ್ರೀನ್ ಮಾಡೋಣ, ನಮ್ ಸ್ಕ್ರೀನ್. ಅವ್ರು ಹೇಳ್ತಾ ಇದ್ರೆ ನಮ್ ಟೇಬಲ್ ಅಲ್ಲಿ ನೀವು ಕೂತ್ಕೊಂಡು ತಿನ್ನಕ್ ಆಗಲ್ಲ. ನಾವ್ ಹೇಳಿ ನಾವ್ ನಮ್ ಟೇಬಲ್ ತಗೊಂಡ್ ಬರೋಣ, ನಮ್ ಸೀಟ್ ಕೊಡಲ್ಲ, ನಮ್ ಸೀಟ್ ತಗೊಂಡ್ ಬಂದ್ವಿ. ಊಟ ಇಲ್ವಾ? ನಮ್ದೇ ಊಟ, ಓಕೆನಾ? ಆಡಿಯನ್ಸ್ ನಿಮ್ದ, ಓಕೆ, ನೋ ಪ್ರಾಬ್ಲಮ್, ನಮ್ದೇ ಆಡಿಯನ್ಸ್ ಜನರೇಟ್ ಮಾಡ್ತೀವಿ. ಅದಕ್ಕೆ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಂತ ನಾವು ಶುರು ಮಾಡಿದ್ವಿ. ಯೋಚನೆ ಮಾಡಿ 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 ಹೇಳಿದ್ವಿ, ಓಕೆ ಇನಫ್. ಎಲ್ಲ ಕಡೆ IPL ಹಾಕ್ತಾರಲ್ಲ ಎಷ್ಟೊಂದು ಬಿಗ್ ಸ್ಕ್ರೀನ್ ಅಲ್ಲಿ. ಅದು ಅಕ್ಷರ ಹೇಳಿದ್ರು ನಂಗೆ. ಒಂದ್ಸಲಿ ನಾವು ಸ್ಟುಡಿಯೋನಲ್ಲಿ ಕೂತಿದ್ವಿ, ಅವರು ಎಂಪೈರ್ ಇಂದ ಗ್ರಿಲ್ ಚಿಕನ್ ತಿಂತಾ ಇದ್ರು. ನಾನ್ ಕೇಳ್ತಾ ಇದ್ದೆ, ಓಕೆ ಏನ್ ಮಾಡೋದು, ನಮ್ ಸ್ಕ್ರೀನಿಂಗ್ ಮಾಡೋಣ ಅಂತ. ಅವಾಗ ಅವ್ರು ಹೇಳಿದ್ರು, ಏ ಅದು IPL ಹಾಕ್ತಾರಲ್ಲ, ನಮ್ ಸ್ಕ್ರೀನ್ ಹಾಕ್ಬೋದಲ್ಲ. We will do it ourselves. That one sentence, that one word, we will do it ourselves, changed the course of our lives. Let's stop asking other people permission. Let's stop asking for, oh, can we put our thing there? We will create our own space. ಅವ್ರು ಜಾಗ ಕೊಡ್ಲಿಲ್ಲ ಅಂತ ದೊಡ್ಡವರು, ಅವ್ರಿಗೆ ಜಾಸ್ತಿ ಜಾಗ ಬೇಕು.
ಅದಕ್ಕೆ ಜಾಸ್ತಿ ಸ್ಕ್ರೀನ್ಸು, ಜಾಸ್ತಿ ಅದು. ನಮ್ ಚಿಕ್ಕವ್ರಿಗೆ ಜಾಗ ಇಲ್ಲ ಇಂಡಿಪೆಂಡೆಂಟ್ ಸಿನಿಮಾಗೆ. ಅದಕ್ಕೆ ಆ ಇಂಡಿಪೆಂಡೆಂಟ್ ಸಿನಿಮಾ ಅವ್ರಿಗೆ ಜಾಗ ಕೊಡ್ಬೇಕಂದ್ರೆ, ಸ್ಕ್ರೀನ್ಸ್ ಕೊಡ್ಬೇಕಂದ್ರೆ, to give them screens and space for independent films, ನಾವು ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಮಾಡ್ತೀವಿ. ಇವಾಗ any film maker from any part of the world, ಯಾವ ದೇಶದಲ್ಲಿ ಇರಲಿ, ಯಾವ ಭಾಷೆನಲ್ಲಿ ಇರಲಿ, ನಮ್ಮ ಭಾಷೆದು ಪ್ರಾಬ್ಲಮ್ ಇಲ್ಲ. ಈ ಹೆಡ್ಫೋನ್ಸ್ ಅಲ್ಲಿ ಮೂರು ಚಾನೆಲ್ ಇದೆ. ನೀವು ಇಂಗ್ಲಿಷ್ ಪಿಕ್ಚರ್ ಯಾವ ಭಾಷೆನಲ್ಲಿ ನೋಡ್ಬೋದು same time. Imagine one fellow sitting and watching English film in Tamil, Telugu, Kannada, ಇದು any language he wants. Doesn't have to worry. Independent films ಅಲ್ಲಿ ಇವನ್ ಗ್ರೇಟ್ ಹೈಲೈಟ್ ಇದೆ. ಅವ್ರ ಥಾಟ್ಸ್ ಎಲ್ಲ ಕಂಪ್ಲೀಟ್ಲಿ ಡಿಫರೆಂಟ್ ಇರುತ್ತೆ. It will not be like narrow, it be wide, curated, award winning films. Cinema ಗೋರ್ಸ್ಗೆ quality ಸಿಕ್ಬೇಕು. Every time, suppose you think for cars or vehicles for one second, why is there a Maruti and why is there a BMW or a Rolls Royce? Why is there these two big difference? ಯಾಕಿದೆ? ಇಲ್ಲಿನೂ ಖರೀದಿ ಆಗತ್ತೆ, ಇಲ್ಲಿನೂ ಖರೀದಿ ಆಗುತ್ತೆ. ಕ್ವಾಲಿಟಿ ಕೊಡ್ಬೇಕು. ಎಲ್ಲ ಕಡೆ ನಾವು ದಾಲ್ ಚಾವಲ್, ದಾಲ್ ಚಾವಲ್, ದಾಲ್ ಚಾವಲ್ ಕೊಟ್ರೆ, where is the good food? ಇಲ್ಲಿ the food also is good and the content also is good. That is what entertainment everywhere is about. It's about independent thinking and freeing the screen, freeing the filmmaker, giving them independence. So now, how do we do this in multiple locations? Sound problem ಇರುತ್ತೆ, ಇದು ಇರುತ್ತೆ, ಇದು. Okay. So what we did is, last one week prior to meeting, saying this line on 16th May, ನಾನು ಹೆಡ್ಫೋನ್ಸ್ ಸರ್ಚ್ ಮಾಡ್ತಾ ಇದ್ದೆ. ಸೈಲೆಂಟ್ ಡಿಸ್ಕೋ ಹೆಡ್ಫೋನ್ಸ್ ಅಂತ ಇತ್ತು. So I thought, why don't we combine film making and this? It will solve two problems. Screen the problem, audio the problem, visual, audio, AV, done. So we immediately figured out how to solve this issue. So now with this, L ಬೇಕಾದ್ರೂ 100 ಸೀಟ್ ಇರ್ಬೋದು, 300 ಸೀಟ್ ಇರ್ಬೋದು. You can put it in an big roof top ಹಾಕ್ಬೋದು, ಲೇಕ್ ನಲ್ಲಿ ಹಾಕ್ಬೋದು, ಎಲ್ಲಿ ಬೇಕಾದ್ರೂ ಹಾಕ್ಬೋದು. You have so much range, you can have so many headphones and all the audio will come to you clearly. So this solved two problems. One is visual and then audio. With this next step, we have to see how to connect the filmmaker. Filmmaker, films ಎಲ್ಲಿಂದ ಬರುತ್ತೆ? ಇಂಡಿಪೆಂಡೆಂಟ್ ಫಿಲ್ಮ್ಸ್ ಎಲ್ಲಿ ಸಿಕ್ಕತ್ತೆ? ಎಲ್ಲಿ ಹೋಗಿ ನೋಡೋದು? ಇವಾಗ ಯಾರಿಗೂ ಕ್ವೆಶನ್ ಅದು ಆನ್ಸರ್ ಕೊಡಕ್ ಆಗಲ್ಲ ಆಕ್ಚುಲಿ. ಕೊಡ್ಬೋದಾ ಇಲ್ಲಿ ಯಾರ್ಬೋದು? No. Do you know where you can watch independent films? Anybody? No, I don't think so. So that revenue connect ಮಾಡಕ್ಕೆ, ಆಡಿಯನ್ಸ್ಗೆ ಕನೆಕ್ಟ್ ಮಾಡಕ್ಕೆ, where we can you find it, how can you see it, that access point ಕೊಡಕ್ಕೆ ನಾವು ಮಾಡಿದ್ವಿ.
That access point is not there before. To make sure the producer and the selling happens in one place. Traditional ಮೀಡಿಯಾದಲ್ಲಿ, ಟ್ರೆಡಿಷನಲ್ ಸಿನಿಮಾದಲ್ಲಿ ಹೇಗಿದೆ ಅಂದ್ರೆ, ಪ್ರೊಡ್ಯೂಸರ್ ಮಾಡ್ತಾರೆ ಒಂದು film, the production house will make the film, distributor ಬೇರೆಯವರು ಇರ್ತಾರೆ, ಎವ್ರಿ ಒನ್ ಬಿ ಬೇರೆ ಇರ್ತಾರೆ. ಇವ್ನ್ ಪ್ರೊಡ್ಯೂಸರ್ ಇಲ್ಲಿ ತನಕ ಬರಕ್ಕೆ ಅವ್ನ್ the channel ಇಲ್ಲ ಫ್ಲೋ ಮಾಡಕ್ಕೆ. ಅದು money, it will not flow from the customer to the producer. ಯಾಕಂದ್ರೆ ಇಲ್ಲಿ ಎಷ್ಟೊಂದು ಕನೆಕ್ಟ್ ಇದೆ, ಅದೆಲ್ಲ ಕಟ್ಟೆ ಮಾಡ್ಬಿಟ್ಟಿದ್ದೀವಿ. Film maker, audience, direct, no middle man. Venue is hosting the show, giving you the space. Footfalls increase ಆಗುತ್ತೆ, ಸಿನಿಮಾ ನೋಡ್ಬೋದು, ಊಟ ತಿನ್ಬೋದು, ಎಂಟರ್ಟೈನ್ಮೆಂಟ್ ಆಗುತ್ತೆ. ಸೊ ನಮ್ಮ ಟಿಕೆಟ್ಸ್ ಹೇಗಿದೆ ಅಂದ್ರೆ, ಇನ್ ಒನ್ ಟಿಕೆಟ್ ಅಲ್ಲಿ ನೀವು ಎರಡು ಫಿಲ್ಮ್ ನೋಡ್ಬೋದು. ಅದೆಲ್ಲ ಎಲ್ಲಿ ನೋಡಿದ್ದೀರಾ? ಅದು ಕೇಳಿದ್ದೀರಾ? ಒನ್ ಟಿಕೆಟ್ ಅಲ್ಲಿ ಎರಡು ಫಿಲ್ಮ್ ನೋಡೋದು plus food. How? That is what we are doing here. Entertainment Everywhere is about that. Liberating Indian cinema, liberating cinema, liberating thoughts. That is what we are doing here. This is a historic moment. If we are able to pull this off and make it as big as we can, that means any filmmaker anywhere can put his message out and his fans will see it and he will get money. This is what Entertainment Everywhere is all about. Okay, so hi guys, I'm Nihesh and we are from Entertainment Everywhere, a pop-up independent film screening platform for independent filmmakers. Now, independent filmmakers and any filmmaker can screen their films anywhere with Entertainment Everywhere. Traditionally, it was very difficult to find screens and places where you can screen your films. Now, you can screen it every single place. Any venue, any rooftop, any bar, restaurant, any place you can think of which has a screen, we can screen your film. Filmmakers keep all the revenue for themselves. There's no middleman. It's just you and your audience. So, welcome to the Independent Films Independence Movement. Thank you.
Ma'am, ನೀವು ಕನ್ನಡದಲ್ಲಿ ಹೇಳ್ಬಿಡಿ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷರ, ಕೋ ಕ್ರಿಯೇಟರ್, ಎಂಟರ್ಟೈನ್ಮೆಂಟ್ ಎವ್ರಿವೇರ್. ಇದು ಇಂಡಿಪೆಂಡೆಂಟ್ ಫಿಲ್ಮ್ಸ್ಗೆ ನಾವೊಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ. ಬಾರ್ಸ್ ಆ್ಯಂಡ್ ರೆಸ್ಟೋರೆಂಟ್ಸ್ ಅಂತ ವೆನ್ಯೂಸ್ ಜೊತೆ ಸ್ಕೂಲ್ಸ್, ಕಾಲೇಜಸ್, ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಅಂತ ಎಂಥ ವಾಲ್ ಬಂದರು, ಎಂಥ ಗೋಡೆ ಬಂದರು ಅಲ್ಲಿ ನಾವು ಒಂದು ಮೂವಿ ಸ್ಕ್ರೀನ್ ಮಾಡೋಣ. ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಆಪರ್ಚುನಿಟಿ ಕೊಡೋಣ. ಅವ್ರು ಯಾರ್ಯಾರಿಗೋ ಒಂದು ಟ್ರೆಡಿಷ್ನಲ್ ಫಿಲ್ಮ್ ಸ್ಕ್ರೀನಿಂಗ್ ಅಲ್ಲಿ ಆಪರ್ಚುನಿಟಿ ಸಿಗ್ಲಿಲ್ವೋ ಅವರಿಗೆ ಇಂಥ ಜಾಗದಲ್ಲಿ ಡೈರೆಕ್ಟಾಗಿ ಟಿಕೆಟ್ ಸೇಲ್ಸ್ ಜೊತೆ ಅವ್ರ ಫಿಲ್ಮ್ ನಾವು ಸ್ಕ್ರೀನ್ ಮಾಡೋಣ. ಹೇಗೆ ಅವ್ರು ಡೈರೆಕ್ಟಾಗಿ ಅವ್ರಿಗೆ ಟಿಕೆಟ್ಸ್ ಇಂದ ಅವ್ರ ದುಡ್ಡು ಅರ್ನ್ ಮಾಡ್ಬೋದು. ಮಿಡಲ್ ಮ್ಯಾನ್ ಯಾರು ಇರಲ್ಲ, ಸೆಂಟ್ರಲ್ ಅಲ್ಲಿ ಯಾರು ಬರಲ್ಲ, ಈ ಫಿಲ್ಮ್ ಇಲ್ಲ, ಆ ಫಿಲ್ಮ್ ಇಲ್ಲ. ನೀವು ಎಂಥ ಫಿಲ್ಮ್ ಆದ್ರೂ CBFC certificate ಜೊತೆ ಬನ್ನಿ, ನಾವು ಸ್ಕ್ರೀನ್ ಮಾಡ್ಕೊಡ್ತೀವಿ. ನಿಮ್ ಡೈರೆಕ್ಟ್ ಯಾವ ಆಡಿಯನ್ಸ್, ನಿಮ್ ಯಾವ ಆಡಿಯನ್ಸ್, ಅವ್ರ ಆಡಿಯನ್ಸ್ಗೂ ಎಂತ ಊಟ ಮಾಡಿಸ್ಬೇಕು, ಅದೇ ಗೋರ್ಮೆ ಫುಡು ನಾವು ಕ್ಯೂರೇಟ್ ಮಾಡ್ಕೊಡ್ತೀವಿ ಆಸ್ ಪರ್ the movies.
Thank you.